Everybody there.
ಎಲ್ಲರಿಗೂ ಶುಭೋದಯ. ಇಂದಿನ ಮುಂಜಾನೆಯ ಮಾತಿಗೆ ಸ್ವಾಗತ. ವಿಷಯ ದ್ವೇಷ ಬಿಡಬೇಕು. ಮನುಷ್ಯ ಭೂಮಿಯ ಮೇಲೆ ಸಂವೇದನಾಶೀಲನಾಗಿ ಬದುಕಬೇಕು. ಮನುಷ್ಯ ಭೂಮಿಯ ಮೇಲೆ ಇಡುವ ಪ್ರತಿಯೊಂದು ಹೆಜ್ಜೆ ಹೇಗಿರಬೇಕು ಎಂದರೆ ಹಡೆದ ತಾಯಿಗೆ ಮುತ್ತು ಕೊಟ್ಟಂತೆ ಇರಬೇಕು. ಭೂಮಿಯನ್ನು ಪ್ರೀತಿಸಬೇಕು, ಗೌರವಿಸಬೇಕು ಅಂತೀವಿ. ಆದರೆ ಹಿಂಸೆಯ ಗುಣ ಮನುಷ್ಯನಲ್ಲಿ ಬೆಳೆಯುತ್ತಲ್ಲ, ಯಾಕೆ? ಇದನ್ನು ಸ್ವಲ್ಪ ಕೆಡಿಸಬೇಕು ಅನಿಸುತ್ತದೆಯಲ್ಲ, ಯಾಕೆ? ಯಾಕೆಂದರೆ ನಮ್ಮ ಎದೆಯಲ್ಲಿ ಒಂದು ದೋಷ ಇದೆ. ಅದು ಯಾವ ದೋಷ ಎಂದರೆ ನಮ್ಮ ಎದೆಯಲ್ಲಿರುವ ದ್ವೇಷ. ದ್ವೇಷ ಇರೋದಕ್ಕೆ ಮನುಷ್ಯ ಹಿಂಸೆ ಮಾಡುತ್ತಾನೆ. ದ್ವೇಷ ಎಂದರೆ ಇಷ್ಟಪಡದ ಹಾಗೆ ಇರುವುದು. ನನಗೆ ಹಿಡಿಸಲಾರದ ವಸ್ತು ಈ ಜಗತ್ತಿನಲ್ಲಿ ಇರಲೇಬಾರದು ಅಂದುಕೊಳ್ಳುತ್ತೇವೆ. ಆದರೆ ಅದು ನಡೆಯುತ್ತೇನು? ಉದಾಹರಣೆಗೆ, ನಿಮಗೆ ಮಧುಮೇಹ ಬಂದಿದೆ ಅಂದರೆ ನೀವು ಮಾತ್ರ ಸಿಹಿ ಬಿಡಬೇಕು. ನನಗೆ ಶುಗರ್ ಬಂದಿದೆ ಅಂತ ಜಗತ್ತಿನಲ್ಲಿ ಶುಗರ್ ಇರಬಾರದು ಅಂತ ಅಂದರೆ ನಡೆಯುತ್ತೇನು? ನಮಗೆ ಆಗಲಾರದ್ದು ಜಗತ್ತಿನಲ್ಲಿ ಬಹಳ ಇದೆ. ನಾವು ತಡ್ಕೋಬೇಕು ಅಷ್ಟೆ. ಕೆಲವು ಮಂದಿಗೆ ತಮಗೆ ಹೆಣ್ಣು ಹುಟ್ಟಬಾರದು ಅಂತ ಇದೆ. ಆದರೆ ಮಕ್ಕಳು ಯಾವುದು ಹುಟ್ಟಬೇಕು ಎಂದು ನಾವೇ ತೀರ್ಮಾನ ಮಾಡಲು ಆಗುತ್ತೇನು? ಮಕ್ಕಳಿಗೆ ಹೆಣ್ಣು ಗಂಡು ಅಂತ ಭೇದ ಮಾಡಬಾರದು. ಅವರು ಮಕ್ಕಳು ಅಷ್ಟೇ. ಹೆಣ್ಣಾದರೂ ಸೈ, ಗಂಡಾದರೂ ಸೈ. ಮಕ್ಕಳು ದೀಪ ಇದ್ದ ಹಾಗೆ. ದೀಪಕ್ಕೆ ಹೆಣ್ಣು ಗಂಡು ಎಂಬ ಭೇದ ಇದೆಯೇನು? ಮಕ್ಕಳು ಅಂದರೆ ದೇವರು ಹಚ್ಚಿದ ಜೀವಂತ ದೀಪಗಳು. ಜಗತ್ತಿನಲ್ಲಿ ನಮಗೆ ಆಗಲಾರದ್ದು ಬಹಳ ಇದೆ. ಅವುಗಳನ್ನು ದ್ವೇಷ ಮಾಡಬಾರದು. ನಾರಾಯಣ ರೆಡ್ಡಿ ಅಂತ ಒಬ್ಬರು ಪ್ರಗತಿಪರ ಕೃಷಿಕರಿದ್ದರು. ಅವರು ತಮ್ಮ ಮಗನಿಗೆ ಕನ್ಯೆಯನ್ನು ಹುಡುಕುತ್ತಿದ್ದರು. ಕನ್ಯೆ ಹುಡುಕಲು ಅವರು ಕಲಾತ್ಮಕ ಮಾರ್ಗ ಕಂಡುಕೊಂಡರು. ನಾರಾಯಣ ರೆಡ್ಡಿ ಊರೂರು ತಿರುಗುತ್ತಿದ್ದರು. ಒಂದು ದಿನ ಅವರಿಗೆ ಒಬ್ಬಳು ಹುಡುಗಿ ಕಂಡಳು. ಅವಳು ದಾರಿಯಲ್ಲಿ ಬಿದ್ದಿದ್ದ ಸಗಣಿಯನ್ನು ಹೆಕ್ಕಿ ಹೆಕ್ಕಿ ಹೊಲಕ್ಕೆ ತೆಗೆದುಕೊಂಡು ಹೋಗಿ ಹಾಕುತ್ತಿದ್ದಳು. ಇವರು ಅವಳನ್ನೇ ಹಿಂಬಾಲಿಸಿ ಹೋಗಿ ಅವಳ ತಂದೆಗೆ, ನಿನ್ನ ಮಗಳನ್ನು ನನ್ನ ಮಗನಿಗೆ ಮದುವೆ ಮಾಡಿಕೊಡಿ ಎಂದು ಕೇಳಿದರು. ಅದಕ್ಕೆ ಆ ತಂದೆ, ನನ್ನ ಮಗಳು ಓದಿಲ್ಲ, ಒಕ್ಕಲತನ ಮಾಡ್ತಾಳೆ, ನಿಮ್ಮ ಮಗನಿಗೆ ಹಿಡಿಸುತ್ತೋ ಇಲ್ಲವೋ ಎಂದು ಅನುಮಾನ ವ್ಯಕ್ತಪಡಿಸಿದರು.
ಅದಕ್ಕೆ ನಾರಾಯಣ ರೆಡ್ಡಿ, ನಿನ್ನ ಮಗಳು ಒಕ್ಕಲುತನ ಮಾಡಲಿ, ಸಗಣಿ ಬಾಚಲಿ, ವಿದ್ಯಾವಂತೆ ಅಲ್ಲದಿದ್ದರೂ ಪರವಾಗಿಲ್ಲ, ಯಾವ ಕೈಗಳು ಸಗಣಿ ಬಾಚುತ್ತಾವಲ್ಲ ಆ ಕೈಗಳು ನಮ್ಮ ಮನೆಯ ಅನ್ನದ ಬೋಗಣಿ ತುಂಬಿಸುತ್ತವೆ ಎಂಬ ಭರವಸೆ ನನಗಿದೆ ಎಂದರು. ಇಂತಹ ಭರವಸೆ ಇರಬೇಕು ಮನುಷ್ಯನಿಗೆ. ಬ್ಯಾಡಗಿ ಊರು ಮೆಣಸಿನಕಾಯಿಗೆ ಬಹಳ ಫೇಮಸ್ಸು. ಅಲ್ಲಿ ಜನ ಮೆಣಸಿನಕಾಯಿ ಬಹಳ ಘಾಟು ಇದೆ ಅಂತ ತಿರಸ್ಕಾರ ಮಾಡಿದ್ದರೆ ಅದು ಮೆಣಸಿನಕಾಯಿ ರಾಜಧಾನಿ ಆಗುತ್ತಿತ್ತೇನು? ಮನೆ ಮನೆಯಲ್ಲಿ ಸಂಪತ್ತು ತುಂಬುತ್ತಿತ್ತೇನು? ಅದಕ್ಕೆ ಜಗತ್ತಿನಲ್ಲಿ ನಮಗೆ ಇಷ್ಟವಾಗದ್ದು ಇದೆ ಎಂದು ತಿರಸ್ಕಾರ ಮಾಡಬಾರದು, ಸಹಿಸಿಕೊಳ್ಳಬೇಕು, ದ್ವೇಷ ಮಾಡಬಾರದು ಎನ್ನುವುದು ಇಂದಿನ ಮುಂಜಾನೆ ಮಾತಿನ ವಿಷಯ ವಿಶೇಷ. ಕೇಳಿ ಕೇಳಿಸಿ, ಸಮಾನ ಮನಸ್ಕರಿಗೆ ಇದನ್ನು ಕಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಒಳ್ಳೆಯ ವಿಚಾರಗಳನ್ನು ಎಲ್ಲೆಡೆ ಹರಡಿ. ಕೇಳಿದ್ದಕ್ಕೆ ಧನ್ಯವಾದಗಳು. ನಮಸ್ಕಾರ.